Hi friends, welcome to Shree Digital Learning. Friends, ಇವತ್ತು ಟೇಬಲಿನ ಫೋರ್ತ್ ಪಾರ್ಟ್ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಟೇಬಲಿನ ಫೋರ್ತ್ ಪಾರ್ಟಲ್ಲಿ ಇವತ್ತು ಸೆಲ್ Alignment ಹೇಗೆ, ಡೈರೆಕ್ಷನ್ ಹೇಗೆ ಚೇಂಜ್ ಮಾಡೋದು, Sort ಮಾಡೋದು ಹೇಗೆ ಮತ್ತು ಕನ್ವರ್ಟ್ ಮಾಡೋದು ಹೇಗೆ ಮತ್ತು ಹೆಡ್ಡರ್ನ ರಿಪೀಟ್ ಮಾಡೋದು ಹೇಗೆ ಅನ್ನೋದು ನೋಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟು ಇಲ್ಲಿ ವರ್ಡ್ ಹೋಪ್ ಒಂದು ಡೇಟಾ ಇಟ್ಕೊಂಡಿದ್ದೀನಿ. ಈ ಡೇಟಾನ ಅಲೈನ್ ಮಾಡಿ ನೋಡೋಣ. ಫಸ್ಟು ಅಲೈನ್ ಅಂದ ತಕ್ಷಣ ಸೆಲ್ Alignment ಅಂತ ಹೇಳ್ತೀವಿ ಫ್ರೆಂಡ್ಸ್. ಈ ಒಂದು ಬಾಕ್ಸ್ನ ಒಂದು ಸೆಲ್ ಅಂತ ಕರಿತೀವಿ ಅಂತ ಹೇಳಿದ್ದೆ ಫಸ್ಟ್ ಪಾರ್ಟಲ್ಲೇ. ಸೊ ಈ ಒಂದು ಸೆಲ್ಲಲ್ಲಿ ನನಗೆ ನೇಮ್ ಅನ್ನೋದು ನಿಮಗೆ ಟಾಪ್ ಲೈನಲ್ಲಿ ಅಂಟ್ಕೊಂಡಂಗೆ ಕಾಣ್ತಾ ಇದೆ. ಸೊ ಟಾಪ್ ಲೈನಲ್ಲಿ ಅಂಟ್ಕೊಂಡಂಗಿರೋದನ್ನ ಬಿಡಿಸ್ಬೇಕು. ಸೊ ಆವಾಗ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ನಾವು ಸೆಲ್ Alignment ಮಾಡ್ತೀವಿ. ಈ ಸೆಲ್ Alignment ಹೇಗೆ ಮಾಡೋದು? ಈ ಅಲೈನ್ಮೆಂಟಲ್ಲಿ ನೀವು ನೋಡಿ ಇಲ್ಲಿ ಕಾಣುತ್ತೆ, ಇನ್ನು 9 ಬಾಕ್ಸ್ಗಳು ಕಾಣ್ತಾ ಇದೆ. ಈ 9 ಬಾಕ್ಸು 9 ದಿಕ್ಕಿದ್ದಂಗೆ. ಸೊ ನೋಡಿ, ನಿಮಗೆ ಲೆಫ್ಟ್ ಸೈಡ್ ಬೇಕು ಅಂದರೆ ನಾನು ನೇಮ್ನ ನೇಮ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೆಫ್ಟ್ ಸೈಡ್ ಬೇಕು ಅಂತ ಕ್ಲಿಕ್ ಮಾಡ್ತೀನಿ. ನನಗೆ ಲೆಫ್ಟ್ ಸೈಡಿಗೆ ಬೇಕು ಅಂದರೆ ನೋಡಿ, left side of the top ಲೈನಲ್ಲೇ left side ಬಂತು. ನನಗೆ ರೈಟ್ ಸೈಡಿಗೆ ಬೇಕು ಅಂತ ಕೊಡ್ತೀನಿ. ಟಾಪ್ ಲೈನಲ್ಲಿ ಲೆಫ್ಟ್ ಸೈಡಿಗೆ ಬಂದು ರೈಟ್ ಸೈಡಿಗೆ ಬಂದು ಕೂತ್ಕೊಳ್ಳುತ್ತೆ. ಹಾಗೆ ನನಗೆ ಮಿಡಲ್ ರೈಟಿಗೆ ಬೇಕು ಅಂತ ಕೊಡ್ತೀನಿ. ನೋಡಿ, ಮಿಡಲ್ ರೈಟ್. ಮಿಡಲ್ ಸೆಂಟರ್ಗೆ ಬೇಕು ಅಂದರೆ ಮಿಡಲ್ ಸೆಂಟರು, ಮಿಡಲ್ ಲೆಫ್ಟಿಗೆ ಬೇಕು ಅಂದರೆ ಮಿಡಲ್ ಲೆಫ್ಟು, ಇಲ್ಲ ಬಾಟಮ್ ಲೆಫ್ಟಿಗೆ ಬೇಕು ಅಂದರೆ ಬಾಟಮ್ ಲೆಫ್ಟು, ಬಾಟಮ್ ಸೆಂಟರ್ ಬೇಕು ಅಂದರೆ ಬಾಟಮ್ ಸೆಂಟರು, ಬಾಟಮ್ ರೈಟು. ಸೊ ಇದ್ರಲ್ಲಿ ನಿಮ್ಗೆ ಯಾವ ಥರ ಬೇಕು ಅಂತ ಕೇಳಿದೆ. ನನಗಿಲ್ಲಿ ಮಿಡಲ್ ಸೆಂಟರಿಗೆ ಚೆನ್ನಾಗಿ ಕಾಣುತ್ತೆ ಅಂತಂದರೆ ಮಿಡಲ್ ಸೆಂಟರ್ ಕೊಡ್ತೀನಿ. ನೋಡಿ, ಈ ಥರ ಕುಳಿತುಕೊಳ್ಳೋದಕ್ಕೆ ಸೆಲ್ Alignment ಅಂತ ಹೇಳ್ತೀವಿ ಫ್ರೆಂಡ್ಸ್. ಇದು ಒಂದು. ನೆಕ್ಸ್ಟು Text Direction ಅಂತ ಬರುತ್ತೆ. Text Direction ಅಂದರೆ ಏನು? ಹೆಸರೇ ಹೇಳುತ್ತೆ ಯಾವ ಕಡೆ ತಿರುಗಿಸ್ಕೊಳ್ಳೋದು ಅಂದರೆ ಒಂದು ಸೆಲ್ ಇರೋ ಕಂಟೆಂಟ್ಸ್ನ ತಿರುಗಿಸೋದಕ್ಕೆ ಮೂರು ಥರ ಡೈರೆಕ್ಷನ್ಸಲ್ಲಿ ತಿರುಗಿಸ್ಕೋಬೋದು. ಸೊ ಈ ಥರ ಮೂರು ಥರ ಡೈರೆಕ್ಷನ್ ತಿರುಗಿಸ್ಕೊಳ್ಳೋದಕ್ಕೆ Text Direction ಅಂತ ಹೇಳ್ತೀವಿ. ಸೊ ಇಲ್ಲಿ Text Direction ಅಂತ ಕ್ಲಿಕ್ ಮಾಡುತ್ತು ಅಂದ್ರೆ ನೋಡಿ, ಈ ಥರ ಬೇಕಾ, ಈ ಥರ ಬೇಕಾ, ಇಲ್ಲ ಈ ಥರ ಬೇಕಾ ಅಂತ ಕೇಳುತ್ತೆ. ನಿಮ್ಗೆ ಯಾವ ಥರ Text Direction ಇಷ್ಟ ಆಗುತ್ತೆ ಆ ಥರ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ ಫ್ರೆಂಡ್ಸ್. ಇದು Text Direction. ಇದು ನಾನು ಸೆಲ್ ಸೆಂಟ್ರಲ್ಲಿ ಮಾಡ್ಕೋತೀನಿ. ನೆಕ್ಸ್ಟ್ ಬಂದು ಸಾರ್ಟ್ಗೆ ಹೋಗೋಣ. ಈಗ ಈ Sort ಅಂದರೆ ಹೆಸರೇ ಹೇಳುತ್ತೆ Sort ಮಾಡೋದು ಅಂತ. ಈಗ ಇಲ್ಲಿ ನೋಡಿ, ನಾನು ಒಂದು ಸ್ವಲ್ಪ ಝೂಮ್ ದೊಡ್ಡದು ಮಾಡ್ಕೋತಾ ಇದ್ದೀನಿ. ಇಲ್ಲಿ A Shankar, C Ranjan, E Rama, B Manusha, D Krishita ಅಂತ ಹಾಕ್ಕೊಂಡಿದ್ದೀನಿ. ಇದನ್ನ ಸ್ಪ್ಲಿಟ್ ಮಾಡ್ಕೋತೀನಿ Sort ಮಾಡೋಕ್ಕೋಸ್ಕರ. ಸ್ಪ್ಲಿಟ್ ಟೇಬಲ್ ಅಂತ ಎರಡು ಟೇಬಲಾಗಿ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ.
ಸೊ ಈಗ ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ಒಂದು ಫಸ್ಟ್ ಕಾಲಮ್ ಮಾತ್ರ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ Sort ಅಂತ ಹೋಗ್ತೀನಿ. ಈ Sort ಅಂತಂದರೆ ಆಲ್ಫಾಬೆಟಿಕಲ್ ಆಗಿ ಆರ್ಡರ್ Sort ಮಾಡೋದು ಮತ್ತು ಟೆಕ್ಸ್ಟ್ ನಂಬರ್ Sort ಬೇಕಾದ್ರೆ ಮಾಡ್ಕೋಬೋದು. ಇಲ್ಲಿ ಕಾಲಮ್ 1 ಫಸ್ಟ್ ಕಾಲಮ್ ಸೆಲೆಕ್ಟ್ ಮಾಡೋದ್ರಿಂದ ಕಾಲಮ್ 1 ಅಂತ ಕೊಡ್ತೀನಿ. ಇಲ್ಲಿ ಟೈಪ್ ಅಂತ ಬಂದಿದೆ. ಇಲ್ಲಿ ಟೆಕ್ಸ್ಟು ನಂಬರು ಡೇಟಾ ನಿಮ್ಗೆ ಯಾವ ಥರ ಟೈಪ್ ಮಾಡಿದ್ರೆ, ಇಲ್ಲಿ ನಾನು ಟೆಕ್ಸ್ಟ್ ಟೈಪ್ ಮಾಡಿರೋದ್ರಿಂದ ನೇಮ್ ಟೈಪ್ ಮಾಡಿರೋದು ಟೆಕ್ಸ್ಟಲ್ಲಿ ಫಾರ್ಮೆಟಲ್ಲಿ ಬರೋದ್ರಿಂದ ಸೊ ಅದು ಟೆಕ್ಸ್ಟ್ ಅಂತ ಕೊಟ್ಟಿದ್ದೀನಿ. ಮತ್ತು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಬೇಕಾ, ಅಸೆಂಡಿಂಗ್ ಆರ್ಡ್ರಲ್ಲಿ ಬೇಕಾ, ಅಸೆಂಡಿಂಗ್ ಆರ್ಡ್ರಲ್ಲಿ ಬೇಕಾ, ಡಿಸೆಂಡಿಂಗ್ ಆರ್ಡ್ರಲ್ಲಿ ಬೇಕಾ ಅಂತ ಕೇಳುತ್ತೆ. ನನಗೆ ಇಲ್ಲಿ ಅಸೆಂಡಿಂಗ್ ಆರ್ಡರ್ ಅಂದರೆ ABC ಅಂತ ಫಾರ್ಮೆಟಲ್ಲಿ ಬರುತ್ತೆ, ಡಿಸೆಂಡಿಂಗ್ ಅಂತಂದರೆ Z ಉಲ್ಟಾ ಬರುತ್ತೆ. ಸೊ ನನಗೆ ABC ಫಾರ್ಮೆಟಲ್ಲೇ ಇರಲಿ ಅಂತ ಕೊಡ್ತೀನಿ. ಸೆಲೆಕ್ಟ್ ಮಾಡಿ ಓಕೆ ಕೊಡ್ತೀನಿ. ನೋಡಿ ಈ ಕಾಲಮಲ್ಲಿ ABC ಫಾರ್ಮೆಟಲ್ಲೇ ಬಂತು. ಇದ್ರ ಜೊತೆಗೆ ಇಲ್ಲಿ ಇದಾಗಿತ್ತಲ್ಲ, ಮಾರ್ಕ್ಸಸ್ ಬಂದಿತ್ತಲ್ಲ, ಆ ಮಾರ್ಕ್ಸ್ ಸಮೇತ ಶಿಫ್ಟ್ ಮಾಡ್ಕೊಂತು. ಸೊ ಇದನ್ನು ನಾವು ಸಾರ್ಟಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟು ಈಗ ಇದನ್ನ ಒಂಚೂರು ಕಂಟಿನ್ಯೂ ಮಾಡೋಣ. ಟೇಬಲ್ನ ಒಂದು ಸ್ವಲ್ಪ ಟ್ಯಾಬ್ ಯೂಸ್ ಮಾಡಿಕೊಂಡು ನೆಕ್ಸ್ಟ್ ಲೈನ್ ಶಾರ್ಟ್ ಕಟ್ಗೆ ಯೂಸ್ ಮಾಡ್ಕೊತ ಹೋಗ್ಬೋದು. ಎಷ್ಟು ಬೇಕೋ ಟ್ಯಾಬ್ ಯೂಸ್ ಮಾಡ್ಕೊತ ಹೋಗ್ಬೋದು. ಸೊ ಇದು ಟ್ಯಾಬು ಕಾಪಿ ಪೇಸ್ಟ್ ಮಾಡ್ಕೋತೀನಿ, ನಿಮ್ಗೆ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ಕಾಪಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ ಒಂದಿಷ್ಟು. ನೋಡಿ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಈಗ ಅಬ್ಸರ್ವ್ ಮಾಡಿ, ಇಲ್ಲಿ ಎರಡು ಪೇಜ್ ಟೈಪ್ ಮಾಡಿದ್ದೀನಿ, ಎರಡು ಪೇಜ್ ಟೇಬಲ್ ಇದೆ. ಈ ಎರಡು ಪೇಜ್ ಟೇಬಲಲ್ಲೂ ನನಗೆ ಒಂದೇ ಪೇಜಲ್ಲಿ ಹೆಡ್ಡಿಂಗ್ ಕಾಣ್ತಾ ಇದೆ. ಸೊ ಈ ಒಂದು ಪೇಜ್ ಹೆಡ್ಡಿಂಗ್ನ ನನಗೆ ಪ್ರತಿಯೊಂದು ಪೇಜಲ್ಲೂ ನನಗೆ ಹೆಡ್ಡಿಂಗ್ ಬೇಕು ಅಂತ ಅಂದ್ಕೊಳ್ಳೋಣ. ಸೊ ಪ್ರತಿಯೊಂದು ಪೇಜಲ್ಲೂ ಹೆಡ್ಡಿಂಗ್ ರಿಪೀಟ್ ಆಗಬೇಕು ಅಂತಿದ್ರೆ ಸೊ ಹೇಗೆ ಮಾಡೋದು? ಸೊ ಇಲ್ಲಿ ಲೇಔಟ್ಗೆ ಹೋಗೋಣ. ಸೊ ಇಲ್ಲಿ ಹೆಡ್ಡಿಂಗ್ನ ಸೆಲೆಕ್ಟ್ ಮಾಡ್ಕೋತೀನಿ. ಫಸ್ಟು ಝೂಮ್ ಮಾಡ್ಕೋತಾ ಇದ್ದೀನಿ. ಝೂಮ್ ಮಾಡ್ಕೊಂಡಾಗ ಇಲ್ಲಿ ನಿಮಗೆ Sort ಮೇಲೆ ರೈಟ್ ಸೈಡ್ ಕಾರ್ನರಲ್ಲಿ Repeat Header Row ಅಂತ ಒಂದು ಆಪ್ಷನ್ ಬರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಸಾಕು ಅಷ್ಟೇ. ಕ್ಲಿಕ್ ಮಾಡಿ ನೋಡಿ ಕೆಳಗಡೆ ಬಂದಿರುತ್ತೆ. ಸೊ ಬೇಕಾ ಇನ್ನೊಂದು ಟೆಸ್ಟ್ ಮಾಡೋಣ, ಬೇಕಾದರೆ ಟೆಸ್ಟ್ ಮಾಡಿ ಬೇಕಾ ನೋಡಿ. ತಿರ್ಗಿ ಮೂರನೇ ಪೇಜ್ಗೂ ಅದೇ ಬಂತು ನೋಡಿ. ನೋಡಿ first page, second page, third page. So ಈ ಥರದಕ್ಕೆ Repeat Header Row ಅಂತ ಹೇಳ್ತೀವಿ. ಸೊ ಇದು Repeat Header Row ಆದ ನಂತರ ಇದು ಈ ಡೇಟಾನ ಸ್ಪ್ಲಿಟ್ ಮಾಡ್ಕೋತೀನಿ. ತಿರ್ಗಾ ಕನ್ವರ್ಟ್ ಅಂದರೆ ಟೇಬಲಿಂದ ಟೆಕ್ಸ್ಟ್ಗೆ ಹೇಗೆ ಕನ್ವರ್ಟ್ ಮಾಡೋದು ಅನ್ನೋದು ನೋಡೋಣ. ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಟೇಬಲ್ನ. ಇದನ್ನ ತಿರ್ಗಾ ಲೇಔಟ್ಗೆ ಹೋಗ್ತೀನಿ. ಇಲ್ಲಿ ಕನ್ವರ್ಟ್ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ಒಂದು ಸೆಲ್ಲಿಂದ ಮತ್ತೊಂದು ಸೆಲ್ಗೆ ಹೋಗೋಕ್ಕೆ ಟ್ಯಾಬ್ ಯೂಸ್ ಮಾಡೋದ್ರಿಂದ ಸೊ ಟ್ಯಾಬ್ ಕೊಟ್ಬಿಟ್ಟು ಓಕೆ ಕೊಡ್ತೀನಿ ಅಷ್ಟೇ. ನೋಡಿ ಸೊ ಇದು ಟೇಬಲಿಂದ ಟೆಕ್ಸ್ಟ್ಗೆ ಕನ್ವರ್ಟ್ ಆಗತಕ್ಕಂಥ ವಿಧಾನ. ಹಾಗೆ ಟೆಕ್ಸ್ಟಿಂದ ಟೇಬಲ್ಗೆ ಕನ್ವರ್ಟ್ ಮಾಡ್ಕೋಬೇಕಾ, ಆಗಲೂ ಅದ್ರ ಹತ್ರ ಆಪ್ಷನ್ ಇದೆ. ಸೊ ಅವಾಗ ಇನ್ಸರ್ಟಲ್ಲಿ ಟೇಬಲ್ಗೆ ಬಂದು ಇನ್ಸರ್ಟ್ ಟೇಬಲ್ ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ನೋಡಿ ಬಂತು. ಸೊ ಇದು ಟೆಕ್ಸ್ಟಿಂದ ಟೇಬಲ್ಗೆ, ಟೇಬಲಿಂದ ಟೆಕ್ಸ್ಟ್ಗೆ ಕನ್ವರ್ಟ್ ಮಾಡೋದಕ್ಕೆ ಯೂಸ್ ಮಾಡತಕ್ಕಂಥ ಟೂಲು. ಸೊ ಇದಿಷ್ಟು ಲೇಔಟಲ್ಲಿ ಬರತಕ್ಕಂಥ ಫ್ರೆಂಡ್. ಸೊ ಹೋಪ್ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಇದರಿಂದ ನಮಗೆ ಮುಂದೆ ವೀಡಿಯೋಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ.